ಲೈಟ್ಸ್ ಆಫ್ ಮಾಡಿ.
ನಾಲ್ವಡಿ ಕೃಷ್ಣರಾಜ ಒಡೆಯರ್. ಪ್ರಜಾ ಕಲ್ಯಾಣವೇ ರಾಜ್ಯದ ಕಲ್ಯಾಣ. ಶಿಕ್ಷಣ ರಾಜರ ಆಶಯ ಮಾತ್ರ ಅಲ್ಲ, ಪ್ರಜೆಗಳೆಲ್ಲರೂ ಆಡಳಿತದಲ್ಲಿ ಭಾಗವಹಿಸಬೇಕು. ಸಮಾಜದಲ್ಲಿ ಮೇಲು ಕೀಳು ಎಂಬ ತಾರತಮ್ಯ ಇರಬಾರದು. ಅವಕಾಶ ವಂಚಿತ ಹಿಂದುಳಿದ ವರ್ಗದವರು ಕೂಡ ಇತರರಂತೆ ಸಮಾನವಾಗಿ ಮುನ್ನಡೆಯಬೇಕು. ಜಾತಿ, ಮತ, ಧರ್ಮ ಯಾವುದೇ ಇರಲಿ, ಬೆಳಗುವ ಜ್ಯೋತಿ ಮಾತ್ರ ಒಂದೇ. ಇಂತಹ ಹತ್ತು ಹಲವು ಆದರ್ಶಗಳನ್ನು ತಮ್ಮ ಆಡಳಿತದ ಉಸಿರನ್ನಾಗಿ ಇರಿಸಿಕೊಂಡಿದ್ದ ಆದರ್ಶ ದೊರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಮೈಸೂರು ಸಂಸ್ಥಾನವನ್ನು ಕಟ್ಟಿ ಬೆಳೆಸಿ ಆಳಿದ ಯದುವಂಶದ್ದು ಸುಮಾರು 550 ವರ್ಷಗಳ ಇತಿಹಾಸ. ಭಾರತದ ಇತಿಹಾಸದಲ್ಲಿ ಇಷ್ಟೊಂದು ಸುದೀರ್ಘ ಇತಿಹಾಸ ಬೇರಾವ ರಾಜವಂಶಕ್ಕೂ ಇರಲಿಲ್ಲ ಎಂಬುದು ಯದುವಂಶದ ಹಿರಿಮೆ. 1399ರಲ್ಲಿ ಯದುರಾಯರಿಂದ ಪ್ರಾರಂಭವಾಗಿ 1947ರಲ್ಲಿ ಸ್ವತಂತ್ರ ಭಾರತದಲ್ಲಿ ವಿಲೀನವಾಗುವವರೆಗೆ ಮೈಸೂರು ರಾಜ್ಯವನ್ನು ಆಳಿದ ಯದುವಂಶದಲ್ಲಿ ಒಟ್ಟು 25 ದೊರೆಗಳು. ಕೊನೆಯವರು ಜಯಚಾಮರಾಜ ಒಡೆಯರ್. 24ನೇ ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಮೈಸೂರು ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಯ ರೂವಾರಿ ಇವರು. ಇವರು ಮೈಸೂರು ರಾಜ್ಯವನ್ನು ಭಾರತದಲ್ಲೇ ಅತ್ಯಂತ ಪ್ರಗತಿಶೀಲ ರಾಜ್ಯವನ್ನಾಗಿ ಪರಿವರ್ತಿಸಿದರು. ಗ್ರಾಮೀಣಾಭಿವೃದ್ಧಿ, ಆರೋಗ್ಯ, ಶಿಕ್ಷಣ, ಸಾಮಾಜಿಕ ಜೀವನ, ಕಲಾರಂಗಗಳಲ್ಲಿ ನಾಲ್ವಡಿಯವರು ತೆಗೆದುಕೊಂಡ ಕ್ರಾಂತಿಕಾರಿ ನಿರ್ಧಾರಗಳು, ಕೈಗಾರಿಕೆ ಮತ್ತು ಉದ್ಯಮ ಕ್ಷೇತ್ರಗಳಲ್ಲಿ ಸಾಧಿಸಿದ ಆರ್ಥಿಕ ಮುನ್ನಡೆ, ಜಲಸಂಪನ್ಮೂಲ, ಕೃಷಿ ಮತ್ತು ವಿದ್ಯುತ್ ಕ್ಷೇತ್ರಗಳಲ್ಲಿನ ದಿಟ್ಟ ಹೆಜ್ಜೆಗಳು ಸಮಗ್ರ ಭಾರತದ ಇತಿಹಾಸದಲ್ಲೇ ಪ್ರಪ್ರಥಮ ಮೈಲಿಗಲ್ಲುಗಳಾದವು.
ಇವುಗಳನ್ನು ಕಂಡೇ ಮಹಾತ್ಮ ಗಾಂಧೀಜಿ ಅಂದರು, ನೀವು ರಾಜರಲ್ಲ, ರಾಜರ್ಷಿ, ನಿಮ್ಮ ಮೈಸೂರು ರಾಮರಾಜ್ಯ. ಆಂಗ್ಲ ದಾರ್ಶನಿಕ ಪಾಲ್ ಬ್ರಂಟನ್ ನಾಲ್ವಡಿಯವರನ್ನು ತತ್ವಜ್ಞಾನಿ ಪ್ಲೇಟೋ ತನ್ನ ರಿಪಬ್ಲಿಕ್ ಗ್ರಂಥದಲ್ಲಿ ವರ್ಣಿಸಿರುವ ಆದರ್ಶ ದೊರೆಗೆ ಹೋಲಿಸಿದ್ದಾರೆ. ಬ್ರಿಟನ್ನಿನ ರಾಜಕೀಯ ಮುತ್ಸದ್ದಿ ಲಾರ್ಡ್ ಸ್ಯಾಮ್ಯುಯಲ್ ನಾಲ್ವಡಿಯವರನ್ನು ಅಶೋಕ ಚಕ್ರವರ್ತಿಗೆ ಹೋಲಿಸಿದ್ದಾರೆ. ನಾಲ್ವಡಿಯವರ ಜನನ 1884ರ ಜೂನ್ 4ರಂದು. ತಂದೆ 10ನೇ ಚಾಮರಾಜೇಂದ್ರ ಒಡೆಯರ್, ತಾಯಿ ವಾಣಿ ವಿಲಾಸ ಸನ್ನಿಧಾನ ಎಂದು ಕರೆಯಲ್ಪಡುತ್ತಿದ್ದ ಕೆಂಪು ನಂಜಮ್ಮಣ್ಣಿ. ನಾಲ್ವಡಿಯವರಿಗೆ ಇಬ್ಬರು ಅಕ್ಕಂದಿರು, ಒಬ್ಬಳು ತಂಗಿ ಮತ್ತು ಒಬ್ಬ ತಮ್ಮ. ಅರಮನೆಯ ರಾಯಲ್ ಸ್ಕೂಲ್ನಲ್ಲಿ ಪ್ರಾಥಮಿಕ ಶಿಕ್ಷಣ. ಸಂಗೀತ, ಚಿತ್ರಕಲೆಯಲ್ಲದೆ ಅಂಗಸಾಧನೆ, ಕುದುರೆ ಸವಾರಿ, ಶಸ್ತ್ರಾಭ್ಯಾಸ, ಹೀಗೆ ರಾಜಕುಮಾರನಿಗೆ ಬೇಕಾದ ಹತ್ತಾರು ವಿಷಯಗಳು. 1894 ಡಿಸೆಂಬರ್ 28 ಕಲ್ಕತ್ತಾ ನಗರಕ್ಕೆ ಪ್ರವಾಸ ಹೋಗಿದ್ದ ಮಹಾರಾಜ ಚಾಮರಾಜೇಂದ್ರ ಒಡೆಯರ್ ಗಂಟಲು ಬೇನೆಯಿಂದ ಹಠಾತ್ ನಿಧನರಾದಾಗ 10 ವರ್ಷದ ಬಾಲಕ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಉತ್ತರಾಧಿಕಾರಿಯಾದರು. ಆದರೆ ಪ್ರಾಪ್ತ ವಯಸ್ಕರಾಗುವವರೆಗೆ ಅವರು ಅಧಿಕಾರ ನಡೆಸುವಂತಿರಲಿಲ್ಲ. ಹಾಗಾಗಿ 1894ರಿಂದ 1902ರವರೆಗೆ ವಾಣಿ ವಿಲಾಸ ಸನ್ನಿಧಾನ ರಾಜಮಾತೆ ರೀಜೆಂಟ್ ಆಗಿ ರಾಜ್ಯಭಾರ ನಡೆಸಿದರು. 1900ರ ಜೂನ್ 6ರಂದು ನಾಲ್ವಡಿ ಕೃಷ್ಣರಾಜರು ಕಾಥೇವಾಡ ಸಂಸ್ಥಾನದ ರಾಣಾ ವಿನಯಸಿಂಹರ ಪುತ್ರಿ ಪ್ರತಾಪಕುಮಾರಿ ದೇವಿಯನ್ನು ವಿವಾಹವಾದರು. 1902 ಆಗಸ್ಟ್ 8 ಪ್ರಾಪ್ತ ವಯಸ್ಕರಾದ ನಾಲ್ವಡಿ ಕೃಷ್ಣರಾಜರು ರಾಜ್ಯದ ಆಡಳಿತವನ್ನು ಸ್ವೀಕರಿಸಿದರು. ಆ ಸಂದರ್ಭದಲ್ಲಿ ಅವರು ಹೇಳಿದ ಮಾತುಗಳು ಅವರ ವ್ಯಕ್ತಿತ್ವವನ್ನು ಸೂಚಿಸುವಂಥವು. ನಮ್ಮ ಮೇಲೆ ಈ ದಿನ ಹೊರಿಸಲ್ಪಟ್ಟ ಜವಾಬ್ದಾರಿಯು ಎಷ್ಟು ಮಹತ್ತರವಾದುದು ಎಂಬುದರ ಅರಿವು ನಮಗಿದೆ. ನಮ್ಮ ಪ್ರಜೆಗಳು ಅನುಭವಿಸುತ್ತಿರುವ ಸುಖ ಸಂತೋಷಗಳಿಗೆ ಯಾವುದೇ ರೀತಿಯ ಕೊರತೆಯೂ ಇರದಂತೆ ನೋಡಿಕೊಳ್ಳುವುದು ಹಾಗೂ ನಮ್ಮ ಸಂಸ್ಥಾನವು ಸರ್ವತೋಮುಖ ಅಭಿವೃದ್ಧಿ ಹೊಂದುವಂತೆ ನೋಡಿಕೊಳ್ಳುವ ಜವಾಬ್ದಾರಿಯು ನಮ್ಮ ಮೇಲಿದೆ. ಈ ನಿಟ್ಟಿನಲ್ಲಿ ನಾವು ಸಫಲರಾಗುವಂತೆ ನಮಗೆ ಸಂಪೂರ್ಣ ಸಾಮರ್ಥ್ಯವನ್ನು ಅನುಗ್ರಹಿಸಬೇಕು ಎಂದು ದೇವರಲ್ಲಿ ನಾವು ಪ್ರಾರ್ಥಿಸುತ್ತೇವೆ. ಆಡಳಿತ ಅನ್ನೋದು ಆಡಳಿತದಲ್ಲಿ ಭಾಗವಹಿಸಬೇಕು, ತಮ್ಮ ಚಿಂತನೆಯ ಕೊಡುಗೆ ನೀಡಬೇಕು ಎಂಬ ಜನತಾಂತ್ರಿಕ ದೃಷ್ಟಿಯಿಂದ ನಾಲ್ವಡಿಯವರ ತಂದೆಯವರಾದ ಮಹಾರಾಜ ಚಾಮರಾಜೇಂದ್ರ ಒಡೆಯರ್ 1881ರ ಅಕ್ಟೋಬರ್ 7ರಂದು ಪ್ರಜಾಪ್ರತಿನಿಧಿ ಸಭೆಯನ್ನು ಸ್ಥಾಪಿಸಿದ್ದರು. ಇದು ಇಂದಿನ ವಿಧಾನಸಭೆಗೆ ಸಮನಾದದ್ದು. ತಮ್ಮ ತಂದೆಯವರ ಸತ್ಪಥದಲ್ಲಿ ಹೆಜ್ಜೆ ಇಟ್ಟ ನಾಲ್ವಡಿ ಕೃಷ್ಣರಾಜ ಒಡೆಯರ್ 1907 ಜೂನ್ 22ರಂದು ನ್ಯಾಯ ವಿಧಾಯಕ ಸಭೆಯನ್ನು ಪ್ರಾರಂಭಿಸಿದರು. ಇದು ಇಂದಿನ ವಿಧಾನ ಪರಿಷತ್ಗೆ ಸಮನಾದದ್ದು.
ಈ ಎರಡೂ ಪ್ರಜಾಸತ್ತಾತ್ಮಕ ಸಭೆಗಳು ಬೇರೆ ಯಾವ ರಾಜರೂ ಯೋಚಿಸದೇ ಇದ್ದಂಥ ಕಾಲದಲ್ಲಿ ಭಾರತದ ಪ್ರಜಾತಂತ್ರಕ್ಕೆ ಮೈಸೂರು ಮಹಾರಾಜರ ಕೊಡುಗೆ ಎಂಬುದು ಐತಿಹಾಸಿಕ ಮಹತ್ವದ ಸಂಗತಿ.
ಈ ಕಡೆ ಬನ್ರಿ.
ಎಲ್ಲ ಜನರ ಹಿತವೇ ಆಡಳಿತದ ಗುರಿ. ಕಾನೂನುಗಳ ಉದ್ದೇಶ ಸಮಾಜದಲ್ಲಿರುವ ಅಸಮಾನತೆಯನ್ನು, ಕುಂದುಕೊರತೆಗಳನ್ನು ಅಳಿಸಿ ಹಾಕುವುದಾಗಿದೆ. ನಾಲ್ವಡಿಯವರ ಕಾಲದಲ್ಲಿ ಜಾರಿಗೆ ಬಂದ ಸಾಮಾಜಿಕ ಕಾನೂನುಗಳನ್ನು ಗಮನಿಸಿದಾಗ ಅವರ ಪ್ರಗತಿಪರ ಚಿಂತನೆ ವ್ಯಕ್ತವಾಗುತ್ತದೆ. ದೇವದಾಸಿ ಪದ್ಧತಿ, ಬಸವಿ ಬಿಡುವ ಪದ್ಧತಿ, ವೇಶ್ಯಾವೃತ್ತಿ, ಬಾಲ್ಯ ವಿವಾಹ ಮುಂತಾದ ಅನಿಷ್ಟ ಪದ್ಧತಿಗಳು ಸಮಾಜದ ಕಪ್ಪು ಚುಕ್ಕೆಗಳು. ದೇವದಾಸಿ ಎಂದರೆ ದೇವಾಲಯಗಳಲ್ಲಿ ದೇವರ ಹೆಸರಲ್ಲಿ ತಮ್ಮನ್ನು ಅರ್ಪಿಸಿಕೊಂಡು ನೃತ್ಯ ಮತ್ತು ಸಂಗೀತ ಸೇವೆ ಮಾಡುವ ಸ್ತ್ರೀಯರು. ಪ್ರಾರಂಭದಲ್ಲಿ ಗೌರವಯುತ ಸಂಪ್ರದಾಯವಾಗಿದ್ದ ದೇವದಾಸಿ ಪದ್ಧತಿಯು ಕಾಲಕ್ರಮೇಣ ತನ್ನ ಅರ್ಥ ಮತ್ತು ಮೌಲ್ಯವನ್ನು ಕಳೆದುಕೊಂಡು ದೇವದಾಸಿ ಎಂದರೆ ವೇಶ್ಯೆ ಎಂಬಂತಾಯಿತು. ಪವಿತ್ರ ದೈವ ಸೇವೆಯಿಂದ ತುಚ್ಛ ವೇಶ್ಯಾವೃತ್ತಿಯಾಗಿ ಮಾರ್ಪಟ್ಟಿದ್ದ ಈ ಅನಿಷ್ಟ ಪದ್ಧತಿಯನ್ನು ತೊಡೆದುಹಾಕಲು ನಾಲ್ವಡಿಯವರು 1909ರಲ್ಲಿ ದೇವದಾಸಿ ಪದ್ಧತಿ ನಿಷೇಧ ಕಾನೂನನ್ನು ಜಾರಿಗೊಳಿಸಿದರು. ವೇಶ್ಯಾವೃತ್ತಿಯನ್ನು ನಿಷೇಧಿಸುವ ಕಾನೂನು 1936ರಲ್ಲಿ ಜಾರಿಗೆ ಬಂತು. ಅಪ್ರಾಪ್ತ ವಯಸ್ಸಿನ ಬಾಲಕರು ಧೂಮಪಾನ ಮಾಡುವುದನ್ನು ನಿಷೇಧಿಸುವ ಕಾನೂನು 1911ರಲ್ಲಿ ಜಾರಿಗೆ ಬಂತು. ಹಿಂದೂ ಸಂಪ್ರದಾಯಸ್ಥರ ಮನೆಗಳಲ್ಲಿ ವಿಧವೆಯರ ಬಾಳು ನರಕಕ್ಕೆ ಸಮಾನ ಎಂಬಂತಿತ್ತು. ಇಂಥ ವಿಧವೆಯರ ಜೀವನ ಸ್ಥಿತಿ ಉತ್ತಮಗೊಳ್ಳಬೇಕು, ಇವರು ಸ್ವಾವಲಂಬಿಗಳಾಗಬೇಕು ಎಂಬ ಮಹತ್ತರ ಉದ್ದೇಶದಿಂದ ನಾಲ್ವಡಿಯವರು 1938ರ ಜುಲೈ 7ರಂದು ಮೈಸೂರು ಹಿಂದೂ ವಿಧವಾ ಪುನರ್ವಿವಾಹ ಮಸೂದೆಯನ್ನು ಜಾರಿಗೆ ತಂದರು. ಇದರಿಂದ ವಿಧವೆಯರ ಮರುವಿವಾಹಕ್ಕಿದ್ದ ಅಡೆತಡೆ ದೂರವಾಯಿತು. ವಿಧವೆಯರಿಗೆ ಶಿಕ್ಷಣ ವೇತನ ನೀಡಿ ಅವರ ಶೈಕ್ಷಣಿಕ ಬೆಳವಣಿಗೆಗೆ ಸಹಾಯಕವಾಗಲು ದೇವರಾಜ ಬಹದ್ದೂರ್ ಫಂಡ್ ಸ್ಥಾಪಿಸಿದರು. ವಸತಿ ರಕ್ಷಣೆ ಇಲ್ಲದ ವಿಧವೆಯರಿಗಾಗಿ ಅಬಲಾಶ್ರಮಗಳನ್ನು ತೆರೆದರು. ಹಿಂದೂ ಸ್ತ್ರೀಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಯಾವುದೇ ರೀತಿಯ ಹಕ್ಕು ಇರಲಿಲ್ಲ. ಹೆಣ್ಣು ಮಕ್ಕಳಿಗಾಗುತ್ತಿದ್ದ ಈ ತಾರತಮ್ಯವನ್ನು ತೊಡೆದುಹಾಕಲು 1933ರ ಜೂನ್ 29ರಂದು ತವರು ಮನೆಯ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಹಕ್ಕು ಎಂಬ ಕಾಯಿದೆ ಜಾರಿಗೆ ಬಂತು. ಮಿಲ್ಲುಗಳು, ಕಾರ್ಖಾನೆಗಳು ಮುಂತಾದ ಉದ್ಯಮಗಳಲ್ಲಿ ಕೆಲಸ ಮಾಡುವ ಸ್ತ್ರೀಯರು ಗರ್ಭಿಣಿಯರಾದಾಗ ರಜೆಯೂ ಇಲ್ಲದೆ ವೇತನವೂ ಇಲ್ಲದೆ ಶೋಷಣೆಗೆ ಒಳಗಾಗುತ್ತಿದ್ದರು. ಈ ಶೋಷಣೆಯನ್ನು ನಿವಾರಿಸಲು ನಾಲ್ವಡಿಯವರು 1937ರಲ್ಲಿ the Mysore Maternity Benefit Act ಜಾರಿಗೆ ತಂದರು. ಇದರಿಂದ ಕಾರ್ಮಿಕ ಗರ್ಭಿಣಿಯರಿಗೆ 8 ವಾರಗಳ ವೇತನ ಸಹಿತ ರಜೆ ಮತ್ತು ಹೆರಿಗೆ ಭತ್ಯೆ ಪಡೆಯುವ ಸೌಲಭ್ಯ ದೊರಕಿತು.
ನಾಡಿನ ಆರ್ಥಿಕ ಬೆನ್ನೆಲುಬು ಕೃಷಿ. ಕೃಷಿ ಎಂದರೆ ರೈತರು. ಕೃಷಿ ಕ್ಷೇತ್ರದ ಅವಲಂಬನೆ ಹೆಚ್ಚಾದಂತೆ ರೈತರ ಸಮಸ್ಯೆಗಳೂ ಹೆಚ್ಚಾದವು. ಇದರಲ್ಲಿ ತುಂಬಾ ಮುಖ್ಯವಾದದ್ದು ಬಂಡವಾಳದ ಕೊರತೆ. ನಾಲ್ವಡಿಯವರು 1905ರಲ್ಲಿ ಸಹಕಾರಿ ಸೊಸೈಟಿಗಳ ಕಾಯ್ದೆಯನ್ನು ಜಾರಿಗೆ ತಂದರು. ಸಹಕಾರದ ಈ ತತ್ವದ ಆಧಾರದ ಮೇಲೆ ಸದಸ್ಯರು ಒಟ್ಟುಗೂಡಿ ಷೇರು ಬಂಡವಾಳವನ್ನು ತೊಡಗಿಸಿ ಹಾಗೂ ಸರ್ಕಾರದ ಸಹಾಯಧನವನ್ನು ಉಪಯೋಗಿಸಿಕೊಂಡು ಅನೇಕ ಸಹಕಾರಿ ಬ್ಯಾಂಕುಗಳು ಸ್ಥಾಪನೆಗೊಂಡವು. ಬೇಸಾಯ ಆರಂಭಕ್ಕೆ ಮುನ್ನ ಸೊಸೈಟಿಗಳಿಂದ ಮುಂಗಡ ಹಣ, ಬಿತ್ತನೆ ಬೀಜಗಳು, ರಾಸಾಯನಿಕ ಗೊಬ್ಬರ, ಕೃಷಿ ಸಲಕರಣೆಗಳು ರೈತರಿಗೆ ದೊರಕಿದವು. ಇಷ್ಟಿದ್ದರೂ ಕೆಲ ಬಡ ರೈತರು ಅಧಿಕ ಸಾಲದ ಹೊರೆಗೆ ಸಿಕ್ಕಿಕೊಂಡು ಭೂಮಿ ಕಾಣಿಯನ್ನು ಕಳೆದುಕೊಳ್ಳುವಂತಾಗಿತ್ತು. ಇದಕ್ಕೆ ಪರಿಹಾರ ನೀಡಲು ನಾಲ್ವಡಿಯವರು 1928ರಲ್ಲಿ ಅಗ್ರಿಕಲ್ಚರಿಸ್ಟ್ ರಿಲೀಫ್ ಆಕ್ಟ್ ಜಾರಿಗೆ ತಂದರು. ಇದರಿಂದ 500 ರೂಪಾಯಿಗಳಿಗೂ ಕಮ್ಮಿ ವಾರ್ಷಿಕ ಆದಾಯ ಹೊಂದಿದ್ದ ರೈತರ ಆಸ್ತಿಯನ್ನು ಸಾಲಕ್ಕೆ ಮುಟ್ಟುಗೋಲು ಹಾಕಿಕೊಳ್ಳುವುದು ತಪ್ಪಿತು. ಸಾಲವನ್ನು ತೀರಿಸಲು ಕಂತಿನ ಸೌಲಭ್ಯವನ್ನು ಒದಗಿಸಲಾಯಿತು. ಕೃಷಿಗಾಗಿ ಹಾಗೂ ನೀರಿನ ಸದ್ಬಳಕೆಗಾಗಿ ನಾಲ್ವಡಿಯವರ ಆಳ್ವಿಕೆಯಲ್ಲಿ ಅನೇಕ ಕೆರೆ, ಕಟ್ಟೆ, ಕಾಲುವೆಗಳನ್ನು ನಿರ್ಮಿಸಲಾಯಿತು. ಕನ್ನಂಬಾಡಿ ಕಟ್ಟೆ, ಮಾರಿಕಣಿವೆ ಅಣೆಕಟ್ಟು, ಅಂಜನಾಪುರ ಜಲಾಶಯ, ಭೀಮನಹಳ್ಳಿ ಜಲಾಶಯ, ಮಾರ್ಕೋನಹಳ್ಳಿ ಜಲಾಶಯ, ಗೋಪಾಲಪುರ ಜಲಾಶಯ, ನೆಲ್ಲಿಗೆರೆ ಜಲಾಶಯ ಪ್ರಮುಖವಾದವು. ಮೈಸೂರು ನಗರದಿಂದ ಸುಮಾರು 20 ಮೈಲಿ ದೂರದಲ್ಲಿರುವ ಕನ್ನಂಬಾಡಿ ಗ್ರಾಮದ ಬಳಿ ಕಟ್ಟಲಾದ ಅಣೆಕಟ್ಟಿನ ನಿರ್ಮಾಣ ಕಾರ್ಯ ಪ್ರಾರಂಭವಾದದ್ದು 1911ರಲ್ಲಿ, ಪೂರ್ಣಗೊಂಡದ್ದು 1931ರಲ್ಲಿ. ಮೊದಲಿಗೆ ಕನ್ನಂಬಾಡಿ ಕಟ್ಟೆ ಎಂಬ ಹೆಸರಿದ್ದು ಆನಂತರ ಕೃಷ್ಣರಾಜಸಾಗರ ಎಂದು ಕರೆಯಲ್ಪಟ್ಟ ಈ ಜಲಾಶಯ ಆ ದಿನಗಳಲ್ಲಿ ಏಷ್ಯಾ ಖಂಡದಲ್ಲೇ ಅತ್ಯಂತ ದೊಡ್ಡದು ಹಾಗೂ ವಿಶ್ವದಲ್ಲೇ ಎರಡನೇ ಅತಿ ದೊಡ್ಡ ಮಾನವ ನಿರ್ಮಿತ ಜಲಾಶಯವಾಗಿತ್ತು. 124 ಅಡಿ ಎತ್ತರ ನೀರು ಶೇಖರಿಸಲಾಗುವ ಈ ಅಣೆಕಟ್ಟೆಯಿಂದ 1,20,000 ಎಕರೆಗೆ ನೀರಿನ ಸೌಲಭ್ಯ ದೊರಕುತ್ತದೆ. ಈ ಅಣೆಕಟ್ಟೆಯ ನಿರ್ಮಾಣದ ವೆಚ್ಚ ಅಂದಾಜು 2 ಕೋಟಿ 73 ಲಕ್ಷ ರೂಪಾಯಿಗಳಷ್ಟಿದ್ದು, ಹಣದ ಕೊರತೆ ಎದುರಾದಾಗ ನಾಲ್ವಡಿಯವರು ತಮ್ಮ ತಾಯಿಯವರ ಸಲಹೆಯಂತೆ ತಮ್ಮ ಖಾಸಗಿ ಭಂಡಾರದಿಂದ 4 ಮೂಟೆ ರತ್ನಾಭರಣಗಳನ್ನು ಮುಂಬೈ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿ ಆ ಹಣವನ್ನು ಕಟ್ಟೆಯ ನಿರ್ಮಾಣಕ್ಕೆ ಬಳಸಿದ್ದು ಅವರ ನಿಸ್ವಾರ್ಥ ಹೃದಯ ವೈಶಾಲ್ಯತೆಗೆ ಸಾಕ್ಷಿಯಾಗಿದೆ.
ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ಬಳಿ ವೇದವತಿ ನದಿಗೆ ನಿರ್ಮಿಸಿದ ಅಣೆಕಟ್ಟು ವಾಣಿ ವಿಲಾಸ ಸಾಗರ. ವಾಣಿ ವಿಲಾಸ ಸಾಗರ ಅಂದಿನ ದಿನಗಳಲ್ಲಿ ನಾಡಿನ ಅತಿ ದೊಡ್ಡ ಜಲಾಶಯವಾಗಿತ್ತು. 1898ರಲ್ಲಿ ಅಂದು ರೀಜೆಂಟ್ ಆಗಿದ್ದ ರಾಜಮಾತೆ ವಾಣಿವಿಲಾಸ ಸನ್ನಿಧಾನ ಅವರು ಪ್ರಾರಂಭಿಸಿದರು ಇದರ ನಿರ್ಮಾಣ ಕಾರ್ಯ. 1907ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಆಳ್ವಿಕೆಯಲ್ಲಿ ಇದು ಪೂರ್ಣಗೊಂಡಿತು. ಈ ಅಣೆಕಟ್ಟಿನ ಉದ್ದ 1330 ಅಡಿ, ಎತ್ತರ 130 ಅಡಿ. ಇದರಿಂದ 29,835 ಎಕರೆ ಜಮೀನಿಗೆ ನೀರಾವರಿ ಸೌಲಭ್ಯ ದೊರಕಿದೆ. ವಾಣಿವಿಲಾಸ ಸಾಗರದ ನಿರ್ಮಾಣಕ್ಕೆ ಮುನ್ನ ಇಲ್ಲಿಯ ಗ್ರಾಮ ದೇವತೆ ಮಾರಮ್ಮನ ಹೆಸರಲ್ಲಿ ಇದನ್ನು ಮಾರಿಕಣಿವೆ ಅಥವಾ ಮಾರಿಕಣಿವೆ ಕೆರೆ ಎಂದು ಕರೆಯಲಾಗುತ್ತಿತ್ತು. ಅಣೆಕಟ್ಟೆಯ ನಿರ್ಮಾಣ ಕಾರ್ಯ ಪ್ರಾರಂಭವಾದಾಗ ರೀಜೆಂಟರಾಗಿದ್ದ ರಾಜಮಾತೆಯವರು ತಮ್ಮ ಪುತ್ರನ ಹೆಸರಲ್ಲಿ ಇದನ್ನು ಕೃಷ್ಣರಾಜ ಸಮುದ್ರ ಎಂದು ಕರೆದರು. ಕಾಲಕ್ರಮೇಣ ನಾಲ್ವಡಿಯವರು ತಮ್ಮ ತಾಯಿಯವರ ಗೌರವದಲ್ಲಿ ಕೃಷ್ಣರಾಜ ಸಮುದ್ರ ಹೆಸರನ್ನು ಬದಲಾಯಿಸಿ ವಾಣಿವಿಲಾಸ ಸಾಗರ ಎಂದು ಕರೆದರು. ನಾಲ್ವಡಿಯವರ ಆಳ್ವಿಕೆಯಲ್ಲಿ ಲಕ್ಕವಳ್ಳಿ ಬಳಿ ಭದ್ರಾ ನದಿಯ ಅಣೆಕಟ್ಟೆಯನ್ನು ಪೂರ್ಣಗೊಳಿಸಲಾಯಿತು. 1927ರಿಂದ 1939ರವರೆಗೆ ಸುಮಾರು 7,400 ಕೆರೆಗಳ ಜೀರ್ಣೋದ್ಧಾರವಾಯಿತು. ಕೇತೋಹಳ್ಳಿ ಕೆರೆ, ಮರಳವಾಡಿ ಕೆರೆ, ಹೈರಿಗೆ ಕೆರೆ, ತುಂಬಾಡಿ ಕೆರೆ, ದಳವಾಯಿ ಕೆರೆ, ಕಾಮಸಮುದ್ರ ಕೆರೆ ಮುಂತಾದ ಕೆರೆಗಳನ್ನು ಹೊಸದಾಗಿ ನಿರ್ಮಿಸಲಾಯಿತು. ಕೆರೆ ಕಟ್ಟೆಗಳ ಮೇಲ್ವಿಚಾರಣೆ ಮತ್ತು ಅಭಿವೃದ್ಧಿಗಾಗಿ 1939ರಲ್ಲಿ ನೀರಾವರಿ ಅಭಿವೃದ್ಧಿ ನಿಧಿಯನ್ನು ಸ್ಥಾಪಿಸಲಾಯಿತು. ಆಧುನಿಕ ನ್ಯಾಯಾಂಗ ವ್ಯವಸ್ಥೆಯು ನಗರಗಳಲ್ಲಿ ಕೇಂದ್ರೀಕೃತವಾದಂತೆ ಗ್ರಾಮೀಣ ಜನ ಸಣ್ಣ ಪುಟ್ಟ ಮೊಕದ್ದಮೆಗಳ ತೀರ್ಮಾನಕ್ಕೂ ದೂರದ ನಗರಗಳಿಗೆ ಬರುವಂತಾಗಿತ್ತು. ಇದರಿಂದ ಅವರ ಸಮಯ ಮತ್ತು ಹಣ ವೃಥಾ ವ್ಯರ್ಥವಾಗುತ್ತಿತ್ತು. ಇದನ್ನು ತಪ್ಪಿಸಲು ನಾಲ್ವಡಿಯವರು 1913ರಲ್ಲಿ ಗ್ರಾಮ ನ್ಯಾಯಾಲಯಗಳ ಮಸೂದೆಯನ್ನು ಜಾರಿಗೆ ತಂದರು. ಇದರ ಪ್ರಕಾರ ಒಂದು ಗ್ರಾಮ ಅಥವಾ ಗ್ರಾಮಗಳ ಗುಂಪು ತಾವೇ ನ್ಯಾಯಾಲಯಗಳನ್ನು ಸ್ಥಾಪಿಸಿಕೊಳ್ಳಬಹುದಿತ್ತು. ಅದೇ ಗ್ರಾಮದ ಅಥವಾ ಆಸುಪಾಸಿನ ಗ್ರಾಮಗಳ ಪ್ರಮುಖನೊಬ್ಬನನ್ನು ಜಿಲ್ಲಾಧಿಕಾರಿಯು ನ್ಯಾಯಾಧೀಶರನ್ನಾಗಿ ನೇಮಿಸುತ್ತಿದ್ದರು. ಈ ನ್ಯಾಯಾಲಯಗಳು 20ರಿಂದ 200 ರೂಪಾಯಿವರೆಗಿನ ಮೊತ್ತದ ಮೊಕದ್ದಮೆಯ ವಿಚಾರಣೆ ಮಾಡಬಹುದಿತ್ತು. ನಾಲ್ವಡಿಯವರು ರಾಜ್ಯದಲ್ಲಿ ಸ್ಥಳೀಯ ಆಡಳಿತಕ್ಕೂ ಪ್ರಾಮುಖ್ಯತೆ ನೀಡುವ ಉದ್ದೇಶದಿಂದ 1918ರಲ್ಲಿ ಗ್ರಾಮ ಪಂಚಾಯಿತಿ ಕಾನೂನನ್ನು ಜಾರಿಗೆ ತಂದರು. ಗ್ರಾಮ ಪಂಚಾಯಿತಿಗಳ ಕರ್ತವ್ಯವೆಂದರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ರಸ್ತೆಗಳ ನಿರ್ಮಾಣ, ಕೆರೆಗಳ ನಿರ್ಮಾಣ, ಉಸ್ತುವಾರಿ, ಬೀದಿ ದೀಪಗಳ ವ್ಯವಸ್ಥೆ, ಗ್ರಾಮ ನೈರ್ಮಲ್ಯ ಮುಂತಾದವು. ಇದಕ್ಕೆ ಅವಶ್ಯವಿದ್ದ ಹಣವನ್ನು ತಮ್ಮ ವ್ಯಾಪ್ತಿಯಲ್ಲಿರುವ ಮನೆ, ನಿವೇಶನ, ಅಂಗಡಿ ಮಳಿಗೆಗಳ ಮೇಲಿನ ತೆರಿಗೆ, ಗೋವುಗಳ ಮೇಲಿನ ತೆರಿಗೆ ಮುಂತಾದವಿಂದ ಸಂಗ್ರಹಿಸಬಹುದಾಗಿತ್ತು.
ಈ ರೀತಿ ಆಡಳಿತ ವಿಕೇಂದ್ರೀಕರಣದಿಂದ ಗ್ರಾಮೀಣ ಜನರು ಆಡಳಿತದಲ್ಲಿ ಭಾಗವಹಿಸುವಂತಾಯಿತು. ಗ್ರಾಮ ಸ್ವರಾಜ್ಯದ ಕಲ್ಪನೆಗೆ ಇದು ನಾಲ್ವಡಿಯವರ ಕೊಡುಗೆ. ಸರ್ಕಾರದ ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಿ ಸೂಕ್ತ ವ್ಯಕ್ತಿಗಳನ್ನು ಆರಿಸಲಾಗುತ್ತಿತ್ತು. ಈ ವಿಧಾನದಿಂದ ಹಿಂದುಳಿದ ವರ್ಗದವರಿಗೆ, ಹಳ್ಳಿಗಳಲ್ಲಿ ವಾಸವಿದ್ದವರಿಗೆ ಅವಕಾಶವೇ ದೊರಕುತ್ತಿರಲಿಲ್ಲ. ಪ್ರತಿಭೆಯೊಂದೇ ಸರ್ಕಾರಿ ಕೆಲಸಕ್ಕೆ ಆಧಾರ ಎಂದು ದಿವಾನರು ಹೇಳಿದರೆ, ದುರ್ಬಲರು, ಹಿಂದುಳಿದವರು ಮತ್ತು ಅವಕಾಶ ವಂಚಿತರೂ ನಮ್ಮ ಪ್ರಜೆಗಳೇ. ಇಂಥವರಿಗೆ ಸ್ವಲ್ಪ ರಿಯಾಯಿತಿ ನೀಡಿ ಇವರನ್ನು ಮೇಲೆತ್ತಬೇಕು. ಸಾಮಾಜಿಕ ಅಧಿಕಾರದ ಮುಖ್ಯ ಧಾರೆಯಲ್ಲೂ ಇವರು ಸಮಾನರಾಗಿ ಭಾಗವಹಿಸಬೇಕು ಎಂಬುದು ಮಹಾರಾಜರಾದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಅಚಲ ನಿಲುವಾಗಿತ್ತು. ಈ ಉದ್ದೇಶದಿಂದ ನಾಲ್ವಡಿಯವರು 1918ರಲ್ಲಿ ರಾಜ್ಯದ ಮುಖ್ಯ ನ್ಯಾಯಮೂರ್ತಿ ಲೆಸ್ಲಿ ಮಿಲ್ಲರ್ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ನೇಮಿಸಿ ಸೂಕ್ತ ಸಲಹೆ ನೀಡಲು ಆದೇಶಿಸಿದರು. 1919ರ ಆಗಸ್ಟ್ ತಿಂಗಳಲ್ಲಿ ಮಿಲ್ಲರ್ ಸಮಿತಿಯು ತನ್ನ ವರದಿಯನ್ನು ನೀಡಿತು. ಪ್ರಮುಖ ಸಲಹೆಗಳೆಂದರೆ, ಸರ್ಕಾರಿ ಸೇವಾ ವ್ಯವಸ್ಥೆಯ ಎಲ್ಲಾ ಮೇಲುದರ್ಜೆಯ ಇಲಾಖೆಗಳಲ್ಲಿ ಹಿಂದುಳಿದ ವರ್ಗಗಳ ಜನಸಂಖ್ಯೆಗೆ ಅನುಗುಣವಾಗಿ ಮುಂದಿನ 7 ವರ್ಷಗಳಲ್ಲಿ 50% ಹುದ್ದೆಗಳನ್ನು ಹಾಗೂ ಕೆಳದರ್ಜೆಯ ಇಲಾಖೆಗಳಲ್ಲಿ ಮೂರನೇ ಎರಡು ಭಾಗದಷ್ಟು ಹುದ್ದೆಗಳನ್ನು ಹಿಂದುಳಿದ ವರ್ಗದವರಿಗೆ ನೀಡಬೇಕು. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ರದ್ದು ಮಾಡಬೇಕು. ಅಲ್ಲಿಯವರೆಗೆ ಮೇಲುದರ್ಜೆಯ ಹುದ್ದೆಗಳಿಗೆ ನೇಮಕ ಮಾಡುವಾಗ ಗಣನೀಯ ಪ್ರಮಾಣದಲ್ಲಿ ಹಿಂದುಳಿದ ವರ್ಗದವರ ನಾಮಕರಣ ಮಾಡಬೇಕು. ಮುನ್ಸೀಫ್ ಹುದ್ದೆಗಳಿಗೂ ಕೂಡ ಈ ಸಲಹೆ ಅನ್ವಯಿಸಬೇಕು. ಅಭ್ಯರ್ಥಿಗಳ ಆಯ್ಕೆ ಮಾಡಲು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬದಲಾಗಿ ಪ್ರಾತಿನಿಧಿಕ ಅಧಿಕಾರಿಗಳ ಸಮಿತಿಯನ್ನು ನೇಮಿಸಬೇಕು. ಪತ್ರಾಂಕಿತವಲ್ಲದ ಅಂದರೆ ನಾನ್ ಗೆಜೆಟೆಡ್ ದರ್ಜೆಯ ಹುದ್ದೆಗಳಿಗೆ ಎಸ್ಎಸ್ಎಲ್ಸಿಗಿಂತ ಹೆಚ್ಚಿನ ಶಿಕ್ಷಣಾರ್ಹತೆಯನ್ನು ನಿಗದಿಪಡಿಸಬಾರದು. ಈ ಸಂಬಂಧ ಸುದೀರ್ಘ ಚರ್ಚೆಯ ನಂತರ ನಾಲ್ವಡಿಯವರು 1921ರ ಮೇ ತಿಂಗಳಲ್ಲಿ ಮಿಲ್ಲರ್ ವರದಿಯ ಬಹುತೇಕ ಸಲಹೆಗಳನ್ನು ಕಾರ್ಯಗತಗೊಳಿಸುವಂತೆ ಆದೇಶ ನೀಡಿದರು. ಜೊತೆಗೆ ನೇಮಕಾತಿ ಮಾಡಲು ರಾಜ್ಯಾಡಳಿತ ಪರಿಷತ್ತಿನ ಒಬ್ಬರು ಸದಸ್ಯರು ಅಧ್ಯಕ್ಷರಾಗಿರುವ ಪ್ರಧಾನ ಉದ್ಯೋಗ ನೇಮಕಾತಿ ಮಂಡಳಿಯನ್ನು ರಚಿಸಿದರು. ನ್ಯಾಯಮೂರ್ತಿ ಮಿಲ್ಲರ್ ಸಮಿತಿಯು ಸಮಗ್ರ ಭಾರತದಲ್ಲೇ ಪ್ರಪ್ರಥಮ ಹಿಂದುಳಿದ ವರ್ಗಗಳ ಆಯೋಗವಾಗಿತ್ತು. ಪ್ರಜಾಪ್ರಭುತ್ವದ ತತ್ವಗಳನ್ನೊಳಗೊಂಡ ಈ ಹಿಂದುಳಿದ ವರ್ಗಗಳ ಆಯೋಗವನ್ನು ನೇಮಿಸಿದ್ದು, ಅದರ ಸಲಹೆಗಳನ್ನು ಕಾರ್ಯಗತಗೊಳಿಸಿದ್ದು ನಾಡಿಗೆ ಸ್ವಾತಂತ್ರ್ಯ ಬರುವುದಕ್ಕೆ 30 ವರ್ಷಗಳ ಮೊದಲೇ ಎನ್ನುವುದು ಹಾಗೂ ಇದನ್ನು ಮಾಡಿದವರು ಮೈಸೂರಿನ ಮಹಾರಾಜರಾದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಎನ್ನುವುದು ಹೆಮ್ಮೆಯ ಸಂಗತಿ.
ಹಿಂದೂ ಸಮಾಜದಲ್ಲಿ ಅತ್ಯಂತ ನಿಕೃಷ್ಟ ಹಾಗೂ ಪರಿತ್ಯಕ್ತ ಜನರೆಂದರೆ ಅಸ್ಪೃಶ್ಯರು ಎಂದು ಪರಿಗಣಿಸಲ್ಪಡುತ್ತಿದ್ದ ಪಂಚಮರು ಮಾತ್ರ ಎಂಬುದು ಕಟು ಸತ್ಯವಾಗಿತ್ತು. ಪಂಚಮರಿಗೆ ಶಾಲೆಯಲ್ಲಿ ಪ್ರವೇಶವಿಲ್ಲ, ಸಾರ್ವಜನಿಕ ಕೆರೆ ಬಾವಿಗಳಲ್ಲಿ ನೀರು ಮುಟ್ಟುವ ಸ್ವಾತಂತ್ರ್ಯವಿಲ್ಲ, ಇತರರು ತಿರುಗಾಡುವ ರಸ್ತೆಗಳಲ್ಲಿ ಇವರು ನಡೆಯುವಂತಿಲ್ಲ. ಈ ರೀತಿ ಹತ್ತು ಹಲವು ನಿರ್ಬಂಧಗಳು. ಪ್ರಜೆಗಳೆಲ್ಲರೂ ಸಮಾನರು ಎಂದು ನಂಬಿದ್ದ ನಾಲ್ವಡಿಯವರು ಪಂಚಮರಿಗಿದ್ದ ಈ ನಿರ್ಬಂಧಗಳನ್ನೆಲ್ಲ ಕಿತ್ತು ಹಾಕಿದರು. 1918-19ರಲ್ಲಿ ಪಂಚಮರ ಮಕ್ಕಳಿಗಾಗಿ ವಿಶೇಷ ಶಾಲೆಗಳನ್ನು ತೆರೆದರು. ಸಾರ್ವಜನಿಕ ಶಾಲೆಗಳಲ್ಲಿ ಈ ಮಕ್ಕಳು ಇತರ ಮಕ್ಕಳ ಜೊತೆ ಕುಳಿತು ಕಲಿಯಲು ಆದೇಶ ದೊರಕಿಸಿದರು. ಉಚಿತ ವಸತಿ ಶಾಲೆಗಳು, ಉಚಿತ ಪುಸ್ತಕ, ಉಚಿತ ಉಡುಪು, ಇಂಗ್ಲಿಷ್ ಭಾಷೆಯನ್ನು ಕಲಿಸಲು ವಿಶೇಷ ವ್ಯವಸ್ಥೆ, ವಿದ್ಯಾರ್ಥಿ ವೇತನಗಳು, ಮಕ್ಕಳನ್ನು ಶಾಲೆಗೆ ಕಳಿಸುವಂತೆ ಪ್ರೋತ್ಸಾಹಿಸಲು ತಂದೆ ತಾಯಿಗೆ ಧನಸಹಾಯ, ವ್ಯವಸಾಯ ಮಾಡಲು ಭೂ ರಿಯಾಯಿತಿ, ಪ್ರತ್ಯೇಕ ವಸತಿ ಬಡಾವಣೆ, ಸಹಕಾರ ಸಂಘ, ಸರ್ಕಾರಿ ಉದ್ಯೋಗಗಳ ನೇಮಕಾತಿಯಲ್ಲಿ ಆದ್ಯತೆ, ಪೌರಸಭೆ, ತಾಲೂಕು ಮಂಡಳಿ, ಪ್ರಜಾಪ್ರತಿನಿಧಿ ಸಭೆ ಮುಂತಾದವುಗಳಲ್ಲಿ ಮೀಸಲಾತಿ ಅಲ್ಲದೆ ಬಹುಮುಖ್ಯವಾಗಿ ಕೆರೆ ಬಾವಿಗಳ ನೀರನ್ನು ಎಲ್ಲರಂತೆ ಪಡೆಯುವ ಹಕ್ಕು. ಹೀಗೆ ಪಂಚಮರಿಗೆ ಇತರ ಎಲ್ಲರಂತೆ ಸಮಾನ ಹಕ್ಕು ದೊರೆಯಿತು. ಇನ್ನೊಂದು ಅತ್ಯಂತ ಗಮನಾರ್ಹ ಸಂಗತಿ ಎಂದರೆ 1936ರ ಅಕ್ಟೋಬರ್ನಲ್ಲಿ ನಡೆದ ನವರಾತ್ರಿ ಸಮಾರಂಭದಲ್ಲಿ ಭಾಗವಹಿಸುವಂತೆ ನಾಲ್ವಡಿಯವರು